ಈಗಾಗಲೇ ನಮಗೆ ಲಾಸ್ಟ್ ಏಪ್ರಿಲ್ ಏಪ್ರಿಲಲ್ಲಿ ಮಾಡೋಣ ಅಂತಿದ್ವಿ. ಅದಕ್ಕೂ ಆ ಮಳೆ ಇರೋದ್ರಿಂದ ಫೆಬ್ರವರಿ ಆದರೆ ಅನುಕೂಲ ಆಗ್ತಿತ್ತು ಅಂತ ಇದು ನಿಟ್ಟಿನಲ್ಲಿ ಹೋದ ಸತಿ ಹನ್ನೆರಡಕ್ಕೆ ಮಾಡಿದ್ವಿ kampli ಉತ್ಸವ.
ಹನ್ನೆರಡು
ಹನ್ನೆರಡನೇ ತಾರೀಕು ಸೇಮ್ ಡೇಟು, ಅದೇ ಹನ್ನೆರಡನೇ ತಾರೀಕು kampli ಉತ್ಸವ ಮಾಡ್ತಿದ್ವಿ. ಅದ್ರ ಜೊತೆಗೆ ಇತಿಹಾಸದಲ್ಲಿ ಫಸ್ಟ್ ಇವಾಗ ಏನು kampli ಉತ್ಸವ ಆಯಿತು, ಅದೇ ಥರ ಇತಿಹಾಸದಲ್ಲಿ ಮೊಟ್ಟ ಮೊದಲದಾಗಿ ಕುರುಗೋಡು ಉತ್ಸವ ಕೂಡ ಈ ಸತಿ ಪ್ರಾರಂಭ ಮಾಡಿದ್ವಿ. ಹಾಗಾಗಿ kampli ಮತ್ತು ಕುರುಗೋಡು ಉತ್ಸವ ಎರಡು ಉತ್ಸವಗಳನ್ನ ಫೆಬ್ರವರಿ ಹನ್ನೆರಡು kampli ಉತ್ಸವ, ಫೆಬ್ರವರಿ ಹದಿನಾರು ಕುರುಗೋಡು ಉತ್ಸವ. ಹಂಗಾಗಿ ನನಗೆ ಭಾಳಷ್ಟು ಖುಷಿ ಇದೆ. ಯಾಕಂದರೆ ಜನಗಳು ಜನ ಏನು ಅಭಿವೃದ್ಧಿ ಮತ್ತೊಂದು ಎಲ್ಲ ಎಮ್ ಎಲ್ ಎ ಅವ್ರು ಮಾಡ್ತಾರೆ, ಉತ್ಸವ ಯಾಕೆ ಮಾಡಿಲ್ಲ ಅಂತ ಅನೇಕ ಸಂಘ ಸಂಸ್ಥೆಗಳು, ಅನೇಕ ಹಿರಿಯರು ಅವರೆಲ್ಲ ಏನು ಒತ್ತಾಯ ಇತ್ತು. ಹಂಗಾಗಿ ಮಾನ್ಯ ಸಿದ್ದರಾಮಯ್ಯ ಸರ್ ಅವ್ರಿಗೆ ರಿಕ್ವೆಸ್ಟ್ ಮಾಡಿ ಈ ಸತಿ ನಾವು kampli ಮತ್ತು ಕುರುಗೋಡು ಉತ್ಸವ ಮಾಡಲೇಬೇಕಂತಂದು ಏನು ಬೇಡಿಕೆ ಇಟ್ಟಿದ್ವಿ. ಅದ್ರ ಪ್ರಕಾರ ಕುರು ಕಂಪ್ಲಿಗೆ ಒಂದು ಕೋಟಿ ಮತ್ತು ಕುರುಗೋಡಿಗೆ ಒಂದು ಕೋಟಿ ರೂಪಾಯಿ ಅನುದಾನ ಬಿಡುಗಡೆ ಆಯಿತು. ಇವಾಗ kampli ಮತ್ತು ಕುರುಗೋಡು ಉತ್ಸವ ಏನು ಒಂದೊಂದು ಕೋಟಿ ಒಂದೊಂದು ಕೋಟಿ ಒಂದು ಕೋಟಿ ಸಾಕಾಗಲ್ಲ. ಹಂಗಾಗಿ ಭಾಳಷ್ಟು ಹಿರಿಯರಿದ್ದಾರೆ, ನಮ್ಮ ಚೆನ್ನೈ ಸ್ವಾಮಿಯವರು ಇದ್ದಾರೆ, ಎಮ್ I ಸ್ವಾಮಿಯವರು ಇದ್ದಾರೆ, ದನಿಗಳು ಯಾರಿದ್ದಾರೆ ಅಂತ ಎಲ್ಲರನ್ನು ಒಂದು ಲೀಸ್ಟ್ ಮಾಡಿ ಗುರುತಿಸಿ ಅಂದು, ಹಂಗಾಗಿ ಅವ್ರದ್ದೇ ಉತ್ಸವ ಇದು ಅಂಥವ್ರಿಗೆಲ್ಲ ಗುರುತಿಸಿ ಅವರಿಗೆ ಸಹಾಯ
ದಾನಿಗಳ ದೇಣಿಗೆ.
ದಾನಿಗಳು ದೇಣಿಗೆ ಅಂತೂ ಬೇಡ, ಅವ್ರು ಬಂದು ಸಹಕಾರ ಮಾಡಿದ್ರೆ ನಮ್ಗೆ ಅಷ್ಟೇ ಖುಷಿ ಮತ್ತು ಸಂತೋಷ. ಯಾಕಂದ್ರೆ ಅವರು ಈ kampli ಹಿರಿಯರು, ಇದ್ರಾಗ ಯಾವುದೇ ಪಕ್ಷ ಭೇದ ಎಲ್ಲ ಮರೆತು ಪಾರ್ಟಿ ಯಾವುದು Congress, B J P, J D S ಯಾವುದು ಇರಲ್ಲ. ಇದು kampli ಅಂದಮೇಲೆ ಎಲ್ಲರೂ ಸೇರಿ ಮಾಡೋದು. ಹಂಗಾಗಿ ಈಗಿರೋಂಥ ಎಲ್ಲ ಪಕ್ಷ ಇವತ್ತೇನು ಜೆ ಡಿ ಎಸ್ ಇರಲಿ, ಬಿ ಜೆ ಪಿ ಇರಲಿ, ಕಾಂಗ್ರೆಸ್ ಇರಲಿ, ಎಲ್ಲ ಮುಖಂಡರುಗಳು ಸೇರಿ kampli ಉತ್ಸವ ಸಕ್ಸಸ್ ಆಗೋಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀನಿ. ಅದಾದಮೇಲೆ ಸಂಘ ಸಂಸ್ಥೆಯವರು ಇದ್ದಾರೆ. ಹಂಗಾಗಿ ಸಂಘ ಸಂಸ್ಥೆ ಎಷ್ಟೇ ಸಂಘ ಸಂಸ್ಥೆ ಇದ್ರೂ ಕೂಡ ಎಲ್ಲರೂ ಕೂಡ ಇದರಲ್ಲಿ ಭಾಗವಹಿಸ್ಬೇಕು. ಯಾಕಂದರೆ ನಮಗೆ ಹದಿಮೂರು, ಹದಿನಾಲ್ಕು, ಹದಿನೈದು ಏನು hampi ಉತ್ಸವ ಐತಿ. ಹಂಗಾಗಿ ಪೊಲೀಸ್ ಪ್ರೊಟೆಕ್ಷನ್ ಇವೆಲ್ಲ ಎರಡು ಕಡೆಗೆ ಒಂದು ಸ್ವಲ್ಪ ಇದಾಗ್ತೈತಿ. ಹಂಗಾಗಿ ಸಂಘ ಸಂಸ್ಥೆಗಳು ಎಲ್ಲರಿದ್ರು ಕೂಡ ವಾಲಂಟಿಯರ್ ಆಗಿ ಇವತ್ತೇನು kampli ಇರಲಿ, ಕುರುಗೋಡು ಇರಲಿ, ಆ ಭಾಗದಾಗ ಕೆಲಸ ಮಾಡಲಿಕ್ಕೆ ಅನುಕೂಲ ಆಗ್ತೈತಿ. ಹಂಗಾಗಿ ಸಂಘ ಸಂಸ್ಥೆ ಮತ್ತು ಕಂಪ್ಲಿಯಲ್ಲಿರೋಂಥ ಎಲ್ಲ ಹಿರಿಯರನ್ನ ಪಕ್ಷಾತೀತವಾಗಿ ಅವ್ರ ಸಹಕಾರ ಸಲಹೆ ಇದ್ರಾಗ ನಂದು ಏನಿರಲ್ಲ, ಇದ್ರಾಗ ನಂದೆಲ್ಲ ಜೀರೋ. ಇದೆಲ್ಲ kampli ಜನಗಳು ಮತ್ತು ಕುರುಗೋಡು ಜನಗಳ ಉತ್ಸವ ಇದು. ನಾನೇನಂದರೆ ಒಬ್ಬ ಕೆಲಸ ಸಾಮಾನ್ಯವಾಗಿ ಕೆಲಸ ಮಾಡೋಂಥ ಒಬ್ಬ ಕಾರ್ಯಕರ್ತ. ಯಾಕಂದರೆ ಇಲ್ಲಿ ನಮ್ಮ kampli ಮತ್ತು ಕುರುಗೋಡಿನ ಏನು ಜನಗಳು ಖುಷಿ ಆದ್ರೆ ಸಾಕು. ಈ ನಿಟ್ಟಿನಲ್ಲಿ kampli ಉತ್ಸವ ಮತ್ತು ಕುರುಗೋಡು ಉತ್ಸವ ಮಾಡ್ತಿದ್ದೀವಿ. ಅದಾದಮೇಲೆ ಭಾಳಷ್ಟು ಒಳ್ಳೊಳ್ಳೆ ಸಿಂಗರ್ ಸಿಕ್ಕಿದ್ದಾರೆ ನಮಗೆ. ಸಂಜಿತ್ ಹೆಗಡೆ ಅಂತ ಅವರು ಭಾಳ ಒಂದು ಒಳ್ಳೆ ಸಿಂಗರು, ಅಂಥ ಸಿಂಗರು ಕುರುಗೋಡಿಗೆ ಬರಕತ್ತಾರ. ಅದಾದಮೇಲೆ ಇನ್ನೊಬ್ಬರು ಚಂದನ್ ಶೆಟ್ಟಿ ಅಂತ ಚಂದನ್ ಶೆಟ್ಟಿ ಅಂತ ಆ ಬಾಳು ಬೆಳಗುಂದಿ, ಮತ್ತೆ ಇವಾಗ ಏನು ಕಾಮಿಡಿ ಕಿಲಾಡಿ ಏನಿದಾವ ಸಂಪೂರ್ಣವಾಗಿ ಅವ್ರನ್ನೆಲ್ಲ ಕರ್ಸಕತ್ತೈತಿ. ಅದಾದ್ಮೇಲೆ ಹನುಮಂತ ಗಿನುಮಂತ ಎಲ್ಲ ಬಂತದ್ದು. ಕಾಳಿ ಕಿ ಕಿಲಾಡಿ ಐತೆ ಅಂದ್ರೆ ಪೂರ ಸಂಪೂರ್ಣವಾಗಿ ಬಂತು. ನಾಳೆ ಅದು ಏನು ಲೋಗೋ ಬಿಡುಗಡೆ ಮಾಡ್ತಿದ್ವಿ ನಾಳೆ ಮಧ್ಯಾಹ್ನ.
ಲಾಂಛನ ನಾಳೆ ಬಿಡುಗಡೆ.
ನಾಳೆ ಇಲ್ಲೇ kampli kampli ಮಾಡ್ತೀವಿ, ಕುರುಗೋಡು ಕುರುಗೋಡು ಮಾಡ್ತೀವಿ.
ಎಲ್ಲಿ ಇಲ್ಲಿ ಮಾಡ್ತೀರ ಅಲ್ಲಿ?
ಯಾಕಂದ್ರೆ ಎರಡು ತಾಲೂಕಲ್ಲ, ಇವಾಗ ಫ್ಲಾಗ್ ಹಾಸ್ಟಿಂಗ್ ಮಾಡ್ಬೇಕಾದ್ರೆ kampli ಮಾಡಬೇಕು ಮತ್ತು ಕುರುಗೋಡು ಮಾಡಬೇಕು. ಭಾರಿ ಕಷ್ಟ ಇದು ಟೈಮಿಂಗ್ ಮೇಂಟೈನ್ ಮಾಡೋದು.
ಹಂಗಲ್ಲ, ಲಾಂಛನ ಹೋದ್ ಸಾರಿ BALLARI ಮಾಡಿ ಆಮೇಲೆ ಇಲ್ಲಿ ಬಂದ.
ಇಲ್ಲ ಇಲ್ಲ, ಇವಾಗ ಅದಕ್ಕೆ ನಮ್ಮೆಲ್ಲ ಹಿರಿಯರ ಸಮ್ಮುಖದಲ್ಲಿ ಇದು ಏನೇ ಉತ್ಸವ ಆಗಲಿ kampli ಹಿರಿಯರು ಏನಿದಾರ ಅವ್ರ ಸಮ್ಮುಖದಲ್ಲಿ ಅವ್ರ ಸಲಹೆ ಮಾರ್ಗದರ್ಶನದಲ್ಲೇ ಮಾಡೋದು. ಅದಾದಮೇಲೆ ಇವಾಗ ವಾರಣಾಸಿಯಿಂದ ಏನು ತುಂಗಾ ಏನು ಆರತಿ ಮಾಡ್ತೀವಲ್ಲ, ಆ ತುಂಗಾ ಆರತಿಗೆ ವಾರಣಾಸಿಯಿಂದ ಕರ್ಸಕತ್ತೀವಿ. ಈ ಸತಿ ಡಿಫ್ರೆಂಟ್ ಆಗಿರಲಿ, ಒಂಥರ kampli ಗಂಡುಗಲಿ ಕುಮಾರರಾಮ kampli ರಾಯ ಇದ್ದಾಗ ಹೆಂಗಿತ್ತು ಆ ವೈಭವ ಮರುಕಳಿಸ್ಲಿಕ್ಕೆ ಈಗಾಗಲೇ ಪೂರ್ವ ಸಿದ್ಧತೆ ನಡೆಯಕತ್ತೈತಿ. ಅಂದ್ರೆ ಲೈಟಿಂಗು, ಗ್ರೌಂಡ್ ಕ್ಲೀನಿಂಗು ಎಲ್ಲ.
ಅದು ಎಷ್ಟು ತುಂಗಾರತಿ ಎಷ್ಟನೇ ತಾರೀಕು?
ಹನ್ನೊಂದಕ್ಕೆ.